ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಏನು ವಿಶೇಷತೆ ವಿಡಿಯೋದಲ್ಲಿ ಅಂತಂದ್ರೆ ನಮ್ಮ ತವ್ರ ಮನೆಯ ಗೃಹ ಪ್ರವೇಶ ನೋಡ್ರಿ. ಗೃಹ ಪ್ರವೇಶದ ದಿನ ವಿಡಿಯೋ ಹೇಗೆಲ್ಲ ಹೋಯ್ತು, ಯಾವ ಥರ ಪೂಜೆ ಪುನಸ್ಕಾರ ಉತ್ತರ ಕರ್ನಾಟಕದ ಸೈಡ್ ಹೆಂಗೆಲ್ಲ ಇರುತ್ತೆ ಅಂತ ನೋಡ್ಬೋದು ನೀವು. ಇದೆಲ್ಲ ಪೂಜೆ ಸಾಮಗ್ರಿಗಳು, ಇದೆಲ್ಲ ಪೂಜೆ ಸಾಮಗ್ರಿಗಳು. ಆಮೇಲೆ ಇದು ಸಾಂಬಾರಿಂದು ಸಾಮಾನು, ಅದು ಪೂಜೆ ಸಾಮಾನು ಎಲ್ಲ, ಬಟ್ಟೆ ಮಾಡೋ ಬಟ್ಟೆಗಳು ಎಲ್ಲ ಮಾಡುವಂಥ ಬಟ್ಟೆಗಳು ನೋಡಿ, ಬೂಂದಿ, ಆಮೇಲೆ ಪೂಜೆ ಸಾಮಾನು ಏನೇನೋ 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 ಇದು, ಆಮೇಲೆ ಹಾರ. ಯಪ್ಪ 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 ಬೇಡದು. ಇಷ್ಟೊತ್ತು ಆಯಿತು ಎಲ್ರಿಗೂ ಉಣ್ಸೋದು ತಿನ್ಸೋದು, ಎಲ್ಲರೂ ಊಟ ಮಾಡಿದರು. ಇವಾಗ ಆಚೆ ಕಡೆ ಮನೆಗೆ ಹೋಗಿದ್ದಾರೆ ನೀರು ತುಂಬ್ಕೊಂಬರೋದಕ್ಕೆ. ಅಲ್ಲೆಲ್ಲ ನೀರು ತುಂಬಿಡ್ಬೇಕು, ಅಲ್ಲೆಲ್ಲ ನೀರು ತುಂಬಿಟ್ಟ ಹೋಗಿದ್ದಾರೆ ತಮ್ಮಂದಿರು ಡ್ರಮ್ಗಳಿಗೆಲ್ಲ. ಇಲ್ಲಿ ನೋಡಿ, ಬಾ ಪಾತ್ರೆ ತೊಳೆಯೋದು ಅದು ಎಲ್ಲ ಮಾಡ್ತಾಯಿದ್ದಾರೆ. ಮಕ್ಕಳಲ್ಲಿ ನಿದ್ದೆ ಬಂದಿಲ್ಲ ಇವಾಗ, ಮಕ್ಕಳಲ್ಲ ಅವರು. ಯಪ್ಪ ಇಲ್ಲಿ ನೋಡಿ, ಎಲ್ಲ ನುಗ್ಗೆಕಾಯಿಗಳನ್ನೆಲ್ಲ ಕಟ್ ಮಾಡಿ ಇಟ್ಟಿದ್ದೀವಿ ಇವಾಗ. ಓಕೆ ಸ್ನೇಹಿತರೆ, ಇವಾಗ ನೋಡಿ ಬೆಳಗ್ಗೆನೇ ಬಂದು, ಬೆಳಗ್ಗೆ ಅಂದ್ರೆ ರಾತ್ರಿ ಮೂರುವರೆ ಆಗಿತ್ತು, ಅವಾಗ ಬಂದು ರಂಗೋಲಿ ಹಾಕೋದಕ್ಕೆ ಶುರು ಮಾಡಿದ್ದೀನಿ ನಾನು. ಆ ಕಡೆ ತಂಗಿ, ಅಜ್ಜಿ, ಅಮ್ಮ ಅಚ್ಚ ಮನೆಯಲ್ಲಿ ಏನೇನು ಆಗಬೇಕು ಅದೆಲ್ಲ ಕೆಲಸ ನೋಡ್ಕೊತಾ ಇದ್ದಾರೆ. ಹೀಗೆ ಅಲ್ವಾ, ರಾತ್ರಿ ಎಲ್ಲ ನಿದ್ದೆ ಇರಲ್ಲ ಏನಾದರೂ ಫಂಕ್ಷನ್ ಇದೆ ಅಂತಂದರೆ. ನೋಡಿ, ನಾನಂತೂ ರಂಗೋಲಿ ಕೆಲಸ ವಹಿಸ್ಕೊಂಡ್ಬಿಟ್ಟಿದ್ದೀನಿ. ಈ ಮನೆಗೆ ಬಂದುಬಿಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ, ಕಲರ್ ಕಲರ್ ರಂಗೋಲಿ, ನೋಡೋರ ಕಣ್ಣಿಗೆ ಚಂದ ಅನ್ನಿಸ್ಬೇಕಲ್ವಾ ಆ ಥರ ಅಂತ ಹೇಳಿಬಿಟ್ಟು ಎಲ್ಲರೂ ತುಂಬ ಖುಷಿಯಿಂದ ಕೆಲಸ ಮಾಡ್ತಾಯಿದ್ದೆವು ನಾವು, ಆಮೇಲೆ ನಮ್ಮ ಮಕ್ಕಳು ಎಲ್ಲರೂ ಖುಷಿ ಖುಷಿಯಿಂದ ಇವತ್ತು ಗೃಹ ಪ್ರವೇಶ ಚೆನ್ನಾಗಿ ಮಾಡಬೇಕು ಚೆನ್ನಾಗಿ ಮಾಡಬೇಕು. ಇಬ್ಬರು ತಮ್ಮಂದಿರು, ನಾನು ನನ್ನ ತಂಗಿ, ಫುಲ್ ಖುಷಿ ಇತ್ತು ನಮ್ಮಲ್ಲಿ. ಆ ಖುಷಿ ಪೂರ್ತಿ ದಿನ ಇರಲೇ ಇಲ್ಲ ಸ್ನೇಹಿತರೆ, ಕ್ಷಣ ಮಾತ್ರ, ಅಂದರೆ ಅರ್ಧ ದಿನ ಮಾತ್ರ ಉಳ್ಕೊಂತು. ಮುಂದೆ ವಿಡಿಯೋ ಮಾಡೋದಕ್ಕೂ ಮನಸ್ಸಾಗಲಿಲ್ಲ, ಏನು ಮಾಡೋದಕ್ಕೂ ಮನಸ್ಸಾಗಲಿಲ್ಲ. ಆ ಥರ ಒಂದು ಇನ್ಸಿಡೆಂಟ್ ನಡೆದೋಯ್ತು. ಓಕೆ, ಇವಾಗ ಕಲರ್ ತುಂಬ್ತಾ ಇದ್ದೀನಿ ನೋಡಿ, ರಂಗೋಲಿ ಹಾಕಿ ಆಯಿತು, ಕಲರ್ ಮಾಡಿ ಆಯಿತು. ಏನು ಎತ್ತ ಅಂತ ಆ ಇನ್ಸಿಡೆಂಟ್ ಬಗ್ಗೆ ಹೇಳೋಕ್ಕಾಗ ಆಗೋದೇ ಇಲ್ಲ, ಆಗ್ತಾಯಿಲ್ಲ ಅಂತೇನು. ಆ ಇನ್ಸಿಡೆಂಟ್ ಬಗ್ಗೆ ನಾನು ವೈ ಟಿಯಲ್ಲಿ ಹೇಳ್ಕೊಬಾರ್ದು, ಪಬ್ಲಿಕಲ್ಲಿ ಹೇಳ್ಕೊಬಾರ್ದು ಅಷ್ಟೇ. ಏನು ಮಾಡೋಕ್ಕಾಗುತ್ತೆ ಹೇಳಿ, ನಾವು ಆ ಥರ ಯಾರೂ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಈ ಥರ ಆಗುತ್ತೆ ಅಂತ. ಬಂದದ್ದು ಬರಲಿ ಅನ್ಬೇಕಲ್ವ. ಓಕೆ ಸ್ನೇಹಿತರೆ, ರಂಗೋಲಿ ಈ ಥರ ಆಯಿತು ನೋಡಿ. ಈ ರಂಗೋಲಿ ಹೆಂಗಾಗಿದೆ ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ನಾನೇನು ಅಷ್ಟೊಂದು ಎಕ್ಸ್ಪರ್ಟ್ ಅಲ್ಲ, ಸುಮ್ಮನೆ ನನಗೆ ತಿಳಿದ ಮಟ್ಟಿಗೆ ಹಾಕಿದ್ದೀನಿ ರಂಗೋಲಿ. ಬಾಗಿಲ ಮುಂದೆ ಈ ಥರ ಹಾಕಿದ್ದೀನಿ, ಆಮೇಲೆ ಸಟ್ರಸ್ ಅಂಗಡಿ ಕೋಲಿ ಇದಾವಲ್ಲ ಅವಕ್ರ ಮುಂದೆನೂ ಆ ಥರ ಹಾಕಿದ್ದೀನಿ ನೋಡಿ. ಈ ಥರ ಹಾಕಿದ್ದೀನಿ ರಂಗೋಲಿ. ಹೇಗಾಗಿದೆ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನನಗೊಂದು ಖುಷಿ ಆಗುತ್ತೆ.
ನೋಡಿ ಸ್ನೇಹಿತರೆ, ಈ ಬೋಗಣಿ ತುಂಬ ಒಂದು ಬೋಗಣಿ ಫುಲ್ ಇಲ್ಲಿಗಾಗಿತ್ತು, ಅಷ್ಟು ಉಪ್ಪಿಟ್ಟು ಮಾಡಿದ್ದೀನಿ. ನಾನೇ ಮಾಡಿದ್ದೀನಿ ನೋಡಿ. ಬೋಗಣಿ ತುಂಬ ದೊಡ್ಡದಿದೆ, ನೋಡೋದಕ್ಕೆ ಕ್ಯಾಮ್ರಾದಲ್ಲಿ ಬೋಗಣಿ ಸಣ್ಣಗೆ ಅನ್ನಿಸ್ತಾ ಇದೆ. ನೋಡಿ, ಇಷ್ಟು ದೊಡ್ಡ ಬೋಗಣಿ ಉಪ್ಪಿಟ್ಟು ಮಾಡಿದ್ದೀನಿ ನಾನೇ. ಒಂಥರ ಖುಷಿ ಆಗ್ತಾಯಿದೆ. ಇವತ್ತೇ ಫಸ್ಟ್ ನಾನು ಇಷ್ಟೊಂದು ಉಪ್ಪಿಟ್ಟು ಮಾಡಿದ್ದು, ಆದರೆ ಟೇಸ್ಟ್ ಮಾತ್ರ ಸೂಪರಾಗಿದೆ. ನಾನು ಮಾಡ್ತಿದ್ದೆ ಅಷ್ಟೇ, ಎರಡು ಕೆ ಜಿ ಎರಡೂವರೆ ಕೆ ಜಿ ಇಷ್ಟು ಮಾಡಿದ್ದೀನಿ ಉಪ್ಪಿಟ್ಟು. ಆದರೆ ಐದು ಕೆ ಜಿ ಉಪ್ಪಿಟ್ಟಿನ ಐದು ಕೆ ಜಿ ರವದ ಉಪ್ಪಿಟ್ಟು ಇವತ್ತೇ ನಾನು ಮಾಡಿರೋದು. ನೋಡಿ, ಈ ಥರ ಮಾಡಿದ್ದೀನಿ ಉಪ್ಪಿಟ್ಟು. ಟೇಸ್ಟ್ ಮಾತ್ರ ಸೂಪರಾಗಿದೆ. ಎಲ್ಲರೂ ಹೇಳ್ತಾರೆ ಸಖತ್ತಾಗಿದೆ ಉಪ್ಪಿಟ್ಟು, ಮಸ್ತಾಗಿದೆ ಅಂತೇಳಿ.
ಮಾಡಿ ಹೀಗೆ ಪ್ರಶ್ನೆ ಮಾಡುತ್ತಾನೆ, ಪ್ರಭುವೇ, ನೀನು ಆಚರಿಸುವ ಈ ವ್ರತವು ಯಾವುದು, ಇದರ ಫಲವೇನು, ಇದನ್ನು ವಿವರವಾಗಿ ನಮಗೆ ತಿಳಿಸಿರಿ. ಅದಕ್ಕೆ ವಿಪ್ರನು ಹೇಳುತ್ತಾನೆ, ಇದು ಸತ್ಯನಾರಾಯಣ ವ್ರತವು, ಇದು ಎಲ್ಲ ಬಯಕೆಗಳನ್ನು ಪೂರ್ಣ ಮಾಡುವುದು. ಈ ವ್ರತದ ಅನುಗ್ರಹದಿಂದಲೇ ನಾನು ಧನ ಧಾನ್ಯಾದಿ ಸಂಪತ್ತುಗಳು ಉಂಟಾಗಿವೆ ಎಂದು ಹೇಳಲು ಆ ಕಟ್ಟಿಗೆ ಮಾರುವವನು ಬಹು ಅತ್ಯಂತ ಹರ್ಷದಿಂದ ಕೂಡಿಕೊಂಡು ಪ್ರಸಾದವನ್ನು ಭಕ್ಷ. ಓಂ ಮಂಗಲ ಭಗವಾನ್ ವಿಷ್ಣು ಮಂಗಲ ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಸುಬರ ನಾಟಕ ಓಂ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ಏಕಾದಶ ಕರ್ಪೂರ ಸಮರ್ಪಯಾಮಿ.
ಬೆನ್ನಿ ಕಾಡಿಗೆ ಬೆನ್ನಿಗರಿಶಿಣ ದೇವತ ದಂಡಂದು ಕಟ್ಟಿದರ, ಬೆನ್ನಿ ಕಾಡಿಗೆ ಬೆನ್ನಿಗರಿಸಿ ದೇವತ ದಂಡಂದು ಕಟ್ಟಿದರ. ನೀಲಮ್ಮ ತಾಯಿ ನೀಲಂಕಾರಿಯ ರಘುವನ ಮಂಗಲ ಮಾದೇವಿಯೇ ಮಂಗಲ ಜೈ ಮಂಗಲ. ಒಂದೇ ನುಡಿ ಬರ್ತ್ರಿ, ಇದನ್ನು ಬರಂಗಿಲ್ಲ.
ಓಕೆ, ಒಳ್ಳು ಕಲ್ಲು ಪೂಜೆ ಆಯಿತು, ತೊಟ್ಲು ಪೂಜೆನೂ ಆಯಿತು. ಇವಾಗ ಮುತ್ತೈದೆಯರು ಊಟಕ್ಕೆ ಕೊಡ್ತಾ ಇದ್ದಾರೆ, ಮುತ್ತೈದೆಯರು ಉಣಿಸ್ತಾ ಇದ್ದಾರೆ. ಅವರು ಹಸಿರು ಸೀರೆ ಆಚೆ ಕಡೆ ಕುಂತವರು ನಮ್ಮ ಅತ್ತೆ ಆಗಬೇಕು, ಅವರು ಸೋದರತ್ತೆ ಆಗಬೇಕು. ಈ ಕಡೆ ನನ್ನ ತಂಗಿ ಅನಿತಾ. ಇಬ್ಬರಿಗೆ ದಂಡೆ ಕಟ್ಟೋದು, ಮುತ್ತೈತಂದು ಏನು ಮಾಡಬೇಕು ಅದನ್ನು ಅಮ್ಮ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್.
ಹ್ಞೂ ಹ್ಞೂ.
ಹ್ಮ್ ಹ್ಮ್
ಹ್ಞೂ
ಇದನ್ನು ಹಾಗೆ.
ಇನ್ನೂ ಒಂದೇ ಬಂತೆ
ಹಾಂ,
ಯಾಕ ಇನ್ನೊಂದು
ಇದ್ದರ ಬಗಲಿ ಅದಕ್ಕೆ ಅದೇ ಬಿಳಿ ಹಚ್ಚಲಾತತ್ತವ ಅಂತಂದು.
ಹೆಸರು ಹಸಿರು ಅದಕ್ಕೆ.
ಹ್ಞೂ, ಇಬ್ಬರು ಬಿಳಿ ಇಟ್ಟು ಕೊಬ್ಬರಿಗೆ ಒಂದೊಂದು ಇಡು ಮೊದಲು, ಬಳಿ ಬೀಳ್ತಾವೆ. ನಿಂಬೆಕಾಯಿ ಇಡು. ಹಾಂ, ಹಾಗೆ ಕೈ ಹಿಡಿದು ಇಡು, ಜಾರಿ ಬೀಳ್ತಾವೆ.
ಹ್ಞೂ. ತುಪ್ಪದಲ್ಲಿ ತುಪ್ಪದಲ್ಲೇ ಗ್ಯಾಸಿನ ಕಟ್ಟಿ ಮೇಲೆ ಡಬ್ಬಿ ಅದ ನೋಡಪ್ಪ, ಡಬ್ಬ್ಯಾಗ ಅದ. ಹಾಂ ಸರ್.
ನೋಡಿ ಸ್ನೇಹಿತರೆ, ನಮ್ಮ ಕಡೆ ಈ ಥರ ಇದೆ. ಮುತ್ತೈದೆಯರು ಉಣೋದು, ಮುತ್ತೈದೆಯರಿಗೆ ಉಡಿ ತುಂಬೋದು ಹಿಂಗಿದೆ ನೋಡಿ. ಮುತ್ತೈದೆಯರು ಊಟ ಮಾಡಿದ ಮೇಲೆ ಎಲ್ಲ ಪೂಜೆ ಮುಗಿಸ್ಕೊಂಡು ಮುತ್ತೈದೆಯರಿಗೆ ಊಟ ಕೊಡ್ತಾರೆ. ಮುತ್ತೈದೆಯರು ಊಟ ಮಾಡಿದ್ಮೇಲೆ ನೆಕ್ಸ್ಟ್ ಅಂದರೆ ಬಟ್ಟೆ, ಅಪ್ಪ ಅಮ್ಮನಿಗೆ ಬಟ್ಟೆ ಮಾಡುವಂಥ ಸಮಯ. ಇಲ್ಲಿವರೆಗೂ ಎಲ್ಲನೂ ಚಂದಿತ್ತು ಸ್ನೇಹಿತರೆ, ಎಲ್ಲರೂ ಖುಷಿ ಖುಷಿಯಿಂದ ಇದ್ದೆವು. ಏನು ಬಟ್ಟೆ ಮಾಡುವ ಟೈಮ್ ಬಂತಲ್ಲ, ಆವಾಗ ಹೇಳ್ತೀನಿ ಸ್ನೇಹಿತರೆ, ಒಂಥರ ಮನಸ್ಸಿಗೆ ನೋವಾಯಿತು. ಯಾರೂ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಆ ಥರ, ಒಂಥರ ಮನಸ್ಸಿಗೆ ನೋವಾಯಿತು. ಮುಂದೆ ವೀಡಿಯೋ ಮಾಡೋದಕ್ಕೂ ಮನಸ್ಸಾಗಲಿಲ್ಲ. ಅಪ್ಪ ಅಮ್ಮನಿಗೂ ನೋವಾಯಿತು, ಇಬ್ಬರು ತಮ್ಮಂದಿರಿಗೂ ನೋವಾಯಿತು, ನಮಗೂ ತಂಗಿಗೂ. ಒಟ್ಟಿನಲ್ಲಿ ಏನೂ ಮಾಡೋದಕ್ಕೆ ಮನಸ್ಸಾಗಲಿಲ್ಲ, ಆ ಥರ ಆಗಿಬಿಡ್ತು. ಎಲ್ಲನೂ ಚೆಂದ ಇತ್ತು. ಏನೇನೋ ಆಸೆ ಇಟ್ಕೊಂಡಿದ್ವಿ, ಏನೇನೋ ಕನಸು ಕಟ್ಕೊಂಡಿದ್ವಿ. ಈ ಥರ ಇಬ್ಬರು ತಮ್ಮಂದಿರು, ತಂಗಿ, ನಾನು ಎಲ್ಲರೂ ಸೇರಿಬಿಟ್ಟು ಈ ಥರ ವೀಡಿಯೋ ಮಾಡಬೇಕು, ಈ ಥರ ವೀಡಿಯೋ ಮಾಡಬೇಕು, ಈ ಥರ ಶಾರ್ಟ್ ವೀಡಿಯೋ ಮಾಡಬೇಕು ಅಂಥೇಳಿಬಿಟ್ಟು ಶಿವು ಕೂಡ ತುಂಬ ಪ್ಲ್ಯಾನಿಂಗ್ ಹಾಕಿದ್ದ. ಆಮೇಲೆ ದೊಡ್ಡ ತಮ್ಮನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಅವರ ಕೋಲೀಗ್ಸ್ ಎಲ್ಲ ಬಂದಿದ್ದರು. ಯಾವ ವೀಡಿಯೋ ತೊಗೊಳೋದಾಗಲಿಲ್ಲ, ಎಲ್ಲ ಜನಗಳ ಊಟ ಮಾಡೋದು ವೀಡಿಯೋ ತೊಗೊಳೋದಾಗಲಿಲ್ಲ, ಅಡುಗೆ ಮಾಡೋದು ವೀಡಿಯೋ ತೊಗೊಳೋದಾಗಲಿಲ್ಲ. ಇಲ್ಲಿವರೆಗೂ ಚಂದಿದ್ದೇವೆ ನೋಡಿ. ಬಟ್ಟೆ ಮಾಡೋವರೆಗೂ, ಬಟ್ಟೆ ಮಾಡಿದ ಮೇಲೆ ಯಾರ ಮುಖದಲ್ಲೂ ಕಳೆ ಅನ್ನೋದೇ ಇರಲಿಲ್ಲ. ಮೇನಾಗಿ ನನ್ನ ತಾಯಿ, ಅಪ್ಪ ಇವಾಗಲೂ ಸುಧಾರಿಸ್ಕೊಳಕ್ಕಾಗ್ತಾಯಿಲ್ಲ, ಇವಾಗ್ಲೂ ಚೇತರಿಸ್ಕೊಂಡಿಲ್ಲ ನಮ್ಮ ಮನಸ್ಸು, ಇವಾಗ್ಲೂ ನೋವಲ್ಲೇ ಇದೆ. ಓಕೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ತಿಳಿಸಿ. ಓಕೆ, ಬೆಳಗ್ಗೆ ವಿಡಿಯೋ ತೊಗೊತಾ ಇದ್ದೀನಿ ನೋಡಿ. ಗೃಹ ಪ್ರವೇಶ ಆದ ಬೆಳಗ್ಗೆ ವಿಡಿಯೋ ತೊಗೊತಾ ಇದ್ದೀನಿ. ಅವತ್ತು ಊಟನೇ ಮಾಡಲಿಲ್ಲ ನಾನು, ಅಮ್ಮ ಊಟ ಮಾಡಲೇ ಇಲ್ಲ. ಮರುದಿನ ನೋಡಿ, ಮರುದಿನದ ವಿಡಿಯೋ ಇದು. ಬೆಳಗ್ಗೆ ಅಂದರೂ ಹನ್ನೊಂದು ಗಂಟೆ ಆಗಿತ್ತು. ಹನ್ನೊಂದು ಗಂಟೆಗೆ ಊಟ ಮಾಡ್ತಾ ಇದ್ದೆ. ಆ ಟೈಮಲ್ಲಿ ತೊಗೊಂಡ್ರಂಥ ವಿಡಿಯೋ ಇದು.
ಹೇಳಿ ಮಾತಾಡಿ.
ಹಿಂದಕ್ಕೆ ಹೋಗಿ ಪೂರ ಹಿಂದಕ್ಕೆ ನೀಟಾಗಿ ಮಾಡು.
Hi friends, hi friends.
ಬನ್ನಿ ಸ್ನೇಹಿತರೆ, ಊಟ ಮಾಡೋಣ. ಎಲ್ಲರೂ ಊಟ ಮಾಡ್ತಾ ಇದ್ದೀನಿ. ನಿನ್ನೆ ಮನೆ ಓಪನಿಂಗ್ ಆಯಿತು, ಮನೆ ಗೃಹ ಪ್ರವೇಶ ಆಯಿತು. ನಿನ್ನೆ ವಿಡಿಯೋ ತೊಗೊಳೋದಾಗಿಲ್ಲ, ಊಟ ಮಾಡೋದಾಗಿಲ್ಲ, ಇದನ್ನ ಮಾಡೋದಾಗಿಲ್ಲ. ಇವಾಗ ಬೆಳಗ್ಗೆ ಟೈಮು ಊಟ ಮಾಡ್ತಾ ಇದ್ದೀನಿ. ಬರ್ರಿ ಎಲ್ಲರೂ ತಿನ್ನೋಣ. ನಿನ್ನೆ ವಿಡಿಯೋ ಮಾಡೋದಾಗಿಲ್ಲ, ಏನೂ ಇಲ್ಲ, ಕೆಲಸದಾಗ ಬಿಗಿ ಇದ್ವಿ.
ನಾ ಮಾಡಿ ನಿಮ್ಮ ಮುಖ ಅದಕ್ಕೆ
ಕಟ್ ಮಾಡಿಬಿಟ್ಟೆ ಅರ್ಧಕ್ಕೆ.
ಬರ್ರಿ ಊಟ ಮೇಡಮ್. ಅಲ್ಲಿ ತಮ್ಮ ಊಟ ಮಾಡಕತ್ತಾನ, ಕರಿವ ಎಲ್ರನ್ನ.
ಬನ್ನಿ ಸ್ನೇಹಿತರೆ, ಊಟ ಮಾಡೋಣ.
ಇವಾಗ ಕೆಲಸ ಮಾತ್ರ ಸಿಕ್ಕಾಪಟ್ಟೆ ಇದೆ ಅವನಿಗೆ, ಹಿಂಗಾಗಿ ಅವನು
ಯಾಕಂದ್ರೆ ನಿದ್ದೆನೆಲ್ಲ ಕಡೆಗೆ. ಅಬ್ಬಬ್ಬಬ್ಬಬ್ಬ.
ಸೂಪರ್ ಆಗತ್ತೆ ನಿದ್ದೆ.
ರಾತ್ರಿ ನಿದ್ದೆ ಮಾಡಿಲ್ಲ.
ಅವಸರ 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 ತಿನ್ನಕತ್ತಾನ. ಕೆಲಸ ಜಾಸ್ತಿ ಐತಿ, ಕುಂತ್ಕೊಂಡು ಈಗ ಕುಂತ್ಕೊಂಡು ಮಾತಾಡೋಕ್ಕೂ ಆಗ್ತಿಲ್ಲ.
ನಿದ್ದೆ ಮಾಡಿಲ್ವಾ ರಾತ್ರಿ ನೀನು? ಮೊಸರು ಮೊಸರು ಪ್ಯಾಕೆಟ್ ತರ್ತಾವ ಒಂದು.
ಮಾಮ, ಇದು ಎರಡೇ ಎರಡು ಮೂರು ಇತ್ತು, ಅದು ಒಂದು ಕಳ್ದೋಗೈತೆ.
ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಬಾಯ್.